ನೋಡಿದ್ರ ಬೆನ್ಸ್ ಗಾಡಿನ ಓವರ್ಟೇಕ್ ಮಾಡಿದ್ವಿ ಇವಾಗ. ಪಕ್ಕ ಅವ್ರದ್ದೇನೆ ಗಾಡಿ ಇದು, RNT. ಅವರೇ ಇದ್ದಾರೋ ಇಲ್ವೋ ಗೊತ್ತಿಲ್ಲ, ಯಾಕಂದರೆ ತಿರ್ಗಾ ಆಮೇಲೆ ಭೂತವಿಲ್ಲ ಪಿಚಾಚಿ ಇಲ್ಲ ಅಣ್ಣನ ಎದುರಲ್ಲಿ ಅಂದ್ಬಿಟ್ಟು ಯಾವ್ದಾರು ಬಂದ್ಗಿಂದಿತ್ತು ಯಾಕೆ ಬೇಕು. ಸುಮಾರು ಜನ ಗೊತ್ತಿರ್ಬೇಕೇನಪ್ಪ, ತೊಪ್ಪೂರು ತಮಿಳ್ನಾಡಲ್ಲಿ ತೊಪ್ಪೂರು ಘಾಟ್ ಐತೆ, ಆ ಘಾಟಲ್ಲಿ ಒಂದು ಆಕ್ಸಿಡೆಂಟ್ ಆಗಿತ್ತು. ಅಲ್ಲೆಲ್ಲ ಸುಮಾರು ಜನ ಹೇಳಿದ್ರು ಅಲ್ಲಿ ದೆವ್ವದ ಕಾಟ ಇದೆ, ಹಾಗೆ ಹಿಂಗೆ ಐತೆ. ಲೆಕ್ಕಕ್ಕಿಲ್ದಷ್ಟು ಜನ ಸತ್ತೋಗಿದ್ದಾರೆ ಅಲ್ಲಿ ಡ್ರೈವರ್ಗಳು. ಅಷ್ಟು ಆಕ್ಸಿಡೆಂಟ್ ಆಗ್ತಾನೆ ಇರ್ತವೆ, ವಾರಕ್ಕೆ 1 2 1 2 1 2 ಆಗ್ತಾನೆ ಇರ್ತವೆ ಆ ಘಾಟಲ್ಲಿ. ನೀವು ನೋಡಿ ಇಲ್ಲೊಂದು ಮುಂದೆ ಗಾಡಿ ಹೋಗ್ತಿರೋದು ನೋಡುತ್ತಿರ್ಬೋದು ನಿಮಗೆ RNT ಅಂತೇಳಿ. ನಮ್ಮ ಶ್ರೀ ಟ್ರಕ್ ಲಾಗ್ ಅವ್ರದ್ದು ಗಾಡಿ ನೋಡಿ, ಅವರು ಮುಂದೆ ಹೋಗ್ತಾ ಇದ್ದಾರೆ. ಅವ್ರದ್ದು ಸಕ್ಕರೆ ಲೋಡ್ ಆಗಿರಂಗೆ.
ಕೊಪ್ಪಳದಲ್ಲಿ ಗವಿಸಿದ್ದೇಶ್ವರ ಮಠ ಜಾತ್ರೆ, ಕೊಪ್ಪಳದಲ್ಲಿ ಜಾತ್ರೆ ಐತೆ, ಅದಕ್ಕೆ ಹೋಗ್ತಿರೋದು ಇವೆಲ್ಲ ಟೂ ವೀಲರ್ಗಳು. ಎಲ್ಲ ಟೂ ವೀಲರ್ಗಿಂತ ನಡ್ಕೊಂಡು ಹೋಗೋರು ತುಂಬ ಜನ ನಡ್ಕೊಂಡು ಹೋಗ್ತಾವ್ರೆ. ಎಲ್ಲಿ ನೋಡಪ್ಪ ಅಂದರೆ ಸಕ್ಕರೆ ತುಂಬಕ್ಕೆ ಹೋಗ್ತಾ ಇದ್ದೀನಿ. ಎಲ್ಲಿಂದ ಅಂದರೆ ಮೈಲಾರ ಶುಗರ್ಸ್, ಅಡಗಲ್ಲಿಂದ ಮುಂದೆ ಹೋದರೆ ಮೈಲಾರ ಹತ್ರ ಮೈಲಾರ ಶುಗರ್ಸ್ ಅಂತ.
ಹಾಯ್ ಸ್ನೇಹಿತರೆ, welcome to SL truck vlogs. ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವಾಗ ಎಲ್ಲಿದ್ದೀವಪ್ಪ ಅಂದರೆ ಹೊಸಪೇಟೆಯಿಂದ ಒಳಗಡೆ ಅನ್ಲೋಡಿಂಗ್ ಪಾಯಿಂಟ್ ಹೋಗ್ತಾ ಇದ್ದೀನಿ. ಲಾಸ್ಟ್ ವಿಡಿಯೋ ಹೊಸ ಮಂಗಳೂರಲ್ಲಿ ಸೀಲ್ ಗೀಲೆಲ್ಲ ಹಾಕ್ಕೊಂಡು ಬಿಟ್ಟಿದ್ದು, ಅಲ್ಲಿಗೆ ಎಂಡಾಗಿತ್ತು. ತಿರ್ಗಾ ಸೆಂಟ್ರಲ್ ಎಲ್ಲೂ ವಿಡಿಯೋ ಎಲ್ಲ ಮಾಡೋಕ್ಕೆ ಹೋಗಲಿಲ್ಲ, ಸೀದಾ ಸೀದಾ ಬಂದ್ಬಿಟ್ವಿ. ಇದು ನೋಡಿ, ಇದು ಹೊಸಪೇಟೆಯಿಂದ ಒಳಗಡೆ ಹೋಗ್ಬೇಕು ಒಂದು 15 ಕಿಲೋಮೀಟ್ರು. ನೋಡಿ ಹೆಂಗಿದೆ, ಫುಲ್ಲು ಫಾರೆಸ್ಟು, ಬೆಟ್ಟ ಗುಡ್ಡ. ನೋಡಿದ್ರೆ ಎಲ್ಲ ಬೆಟ್ಟಗಳು, ಬರೇ ಬೆಟ್ಟದ ಮಧ್ಯೆ ತಗೊಂಡೋಗಿ ಇಲ್ಲಿ ಇಟ್ಕೊಂಡಿದ್ದಾನೆ. ಸೆಂಟ್ರಲ್ಲಿ ಒಂದು ಫ್ಯಾಕ್ಟ್ರಿ ಇಟ್ಕೊಂಡವನೆ. ಇಲ್ಲಿ ಊಟದ್ದು ಅಂದರೆ ಕಂಪ್ನಿ ಕ್ಯಾಂಟೀನ್ ಇದೆ ನೋಡಿಲ್ಲೆಲ್ಲ. ಇವರೆಲ್ಲ ಕುರಿ ಮೇಯಿಸೋರು. ಮುಂದೆ ಊರೈತಲ್ಲ, ಊರಿನವರೆಲ್ಲ ಕನಸವಾಡಿ ಅಂತೇಳಿ, ಕನಸವಾಡಿ ಏನೋ ಐತೆ ಊರ ಹೆಸರದು, ಅಷ್ಟೊಂದು ಗೊತ್ತಿಲ್ಲ. ಆ ಊರಿನವರೆಲ್ಲ ಇಲ್ಲೆಲ್ಲ ಬಂದು ಕುರಿ ಎಲ್ಲ ಮೇಯಿಸ್ಕೊಂಡು ತೊಗೊಂಡೋಗ್ತಿರ್ತಾರೆ. ಬನ್ನಿ ನೋಡಿ ನಮ್ಮ ಫ್ಯಾಕ್ಟ್ರಿ ರೋಡ್ ಹೆಂಗಿದೆ ಅಂತೇಳಿ. ಅಲ್ಲಿಂದನೂ ಒಂದು 7-8 ಕಿಲೋಮೀಟ್ರ್ CC road. ಆಮೇಲೆ ಇಲ್ಲಿಂದ ಒಂದು 4-5 ಕಿಲೋಮೀಟ್ರು, ಒಂದು 5 ಕಿಲೋಮೀಟ್ರ್ ಅಷ್ಟೇ ಈ ಥರ ಮಣ್ಣು ರೋಡು. ಕೆಲವು ಕಡೆ ಎರಡೆರಡು ಆಪೋಸಿಟ್ ಗಾಡಿಗಳು ಬಂದರೆ ಪಾಸಾಗಲ್ಲ, ಕೆಲವು ಕಡೆ ಎಲ್ಲ ಎಲ್ಲ ಅಂದರೆ ಇಲ್ಲ, ಎಲ್ಲೋ ಒಂದು ಕಡೆ ಮಾತ್ರ ಪಾಸಾಗಲ್ಲ ಅಷ್ಟೇ, ಬಾಕಿ ಎಲ್ಲ ಪಾಸಾಗುತ್ತೆ. ನೋಡಿಲ್ಲೆಲ್ಲ ಮಣ್ಣುಗಳು ಬೆಟ್ಟ ಕೊರೆದಿರೋದು, ಕ್ಲೀನಾಗಿ ಕಾಣ್ತಾ ಇಲ್ಲ ಝೂಮ್ ಮಾಡಿದ್ರೂ.
ಬೆಟ್ಟ ಎಲ್ಲ ಮಣ್ಣುಗಳು ಅವೆಲ್ಲ ತೆಗೆದು ತಗೊಂಡೆಲ್ಲ ಈ ಬೆಟ್ಟ ಎಲ್ಲ ಕೊರೆದು ಇದು ಮಾಡ್ತಾ ಇರ್ತಾರೆ. ಬನ್ನಿ ಮುಂದೆ ನಿಮಗೆ ಕಾಣ್ತಾ ಇರ್ಬೋದು ಎರಡು ಪೈಪು ಕೊಳವೆ ಹೊಗೆದು. ಅದೇ ನಮ್ಮ ಫ್ಯಾಕ್ಟ್ರಿ MS metal ಅಂತಲೂ ಕರೀತಾರೆ, ಮತ್ತು HRG ಅಂತಲೂ ಕರೀತಾರೆ. ಫಸ್ಟು HRG ಅಂತ ಇತ್ತು, ಇವಾಗ MS metal company ಎರಡು ಪಾರ್ಟ್ನರ್ ಆಗೈತೆ, ಎರಡು ಹೆಸ್ರು ಐತೆ ಇದು. ಬನ್ನಿ ಹೋಗೋಣ, ಏನೇನು ಮಾಡ್ತಾರೋ ಗೊತ್ತಿಲ್ಲ. ಈಗ ಟೈಮ್ ಬಂದ್ಬಿಟ್ಟು 9 ಗಂಟೆ. ನಮ್ಮ ಟೈಮಿಗೆ ಕರೆಕ್ಟಾಗಿ ರೀಚ್ ಆಗಿದ್ದೀವಿ. ಯಾವಾಗಲೂ ಈ ದೊಡ್ಡ ಫ್ಯಾಕ್ಟ್ರಿ, ಈ ಫ್ಯಾಕ್ಟ್ರಿಗಳಿಗೆ ಬಂದರೆ ದೊಡ್ಡ ಸಮಸ್ಯೆ. ಸೀಲೆಲ್ಲ ಸ್ಕ್ಯಾನ್ ಆಗಬೇಕು. ಇಷ್ಟೆಲ್ಲ ಸೀಲ್ ಹಾಕ್ತಾರೆ, ಏನಕ್ಕೆ ಹಾಕ್ತಾರೆ ಅಷ್ಟೆಲ್ಲ ಖರ್ಚು ಮಾಡಿ ಸೀಲ್ ಹಾಕ್ತಾರೆ. ಅಲ್ಲಿಂದ ಬಂದಿರ್ತೀವಿ. ಇಲ್ಲಿ ನೋಡ್ರಿ ಇವ್ರು ಏನು ಮಾಡ್ತಾರೆ, ತಿರ್ಗಾ ಗಾಡಿ ಖಾಲಿ ಮಾಡ್ಬೇಕಾದ್ರೆ ಶಾಂಪಲ್ ತೆಗೆದು ಲ್ಯಾಬ್ಗೆ ಹೋಗಿ ರಿಪೋರ್ಟ್ ಬರೋವರೆಗೂ ಗಾಡಿ ಖಾಲಿ ಮಾಡಲ್ಲ. ಅಂದರೆ ಯಾವತ್ತೋ ಒಂದು ದಿವಸ ಏನೋ ಮಾಡ್ತಾರಂತೆ, ಯಾವತ್ತು ಮಾಡ್ತಾರೆ ಏನು ಅಂತ ಗೊತ್ತಿಲ್ಲ. ನಮ್ಮ ಟೈಮ್ ಚೆನ್ನಾಗಿದ್ದರೆ ಬೇಗ ಖಾಲಿಯಾಗಿ ಬರುತ್ತೆ, ಇಲ್ಲ ಅಂದರೆ ರಾತ್ರಿ ತಪ್ಪಿದ್ರೆ ನಾಳೆನೇ ಖಾಲಿಯಾಗೋದು. ಧೂಳು ನೋಡಿ ಹೆಂಗಿದೆ ಇಲ್ಲೆಲ್ಲ. ಬನ್ನಿ, ಏನು ಮಾಡೋಕ್ಕಾಗಲ್ಲ, ಹೆಂಗಂಗೆ ಆಗುತ್ತೆ ಅಂತ. ಲೋಡ್ ಇಲ್ಲ ಅಂತೇಳಿ ತುಂಬ್ಕೊಂಡು ಬಂದಿದ್ದೀವಿ. ತುಂಬ್ಕೊಂಡು ಬಂದಾದ್ಮೇಲೆ ಅನುಭವಿಸ್ಲೇಬೇಕು, ಹಂಗೆ ಅಂತ ಇದು ಮಾಡೋಕ್ಕಾಗಲ್ಲ. ಖಾಲಿ ಮಾಡ್ಕೊಂಡು ಹೋಗೋರ್ಗೆ ಏನೇನಾಗುತ್ತೆ ಏನೇನು ಬಿಡುತ್ತೆ ಅಂದ್ಕೊಂಡು ಏನು ಮಾಡೋಕ್ಕಾಗಲ್ಲ. ಸೀಲ್ಗಳಲ್ಲಿ ಮಾತ್ರ ಫಸ್ಟ್ ಕ್ಲೀನಾಗಿ ಸ್ಕ್ಯಾನ್ ಮಾಡಿ ಓಕೆ ಮಾಡಿಸ್ಕೊಂಡ್ರೆ ಗೇಟ್ ಹತ್ರ ಆರಾಮಾಗಿ ಒಳಗೆ ಹೋಗಿ ನೋಡಿ ಗಾಡಿಗಳವೆ. ಗಾಡಿಗಳು ಅಲ್ಲೇ ಬೆಳಗ್ಗೆನೇ ಹೋಗಿರ್ತವೆ. ಒಂದು ರೌಂಡು 7 ಗಂಟೆ, 8 7 ಗಂಟೆಗೆ 7:30ಗೆ ಒಂದು ರೌಂಡ್ ಬಿಡ್ತಾರೆ. ನೈಟ್ ಬಂದಿರೋ ಗಾಡಿ ಎಲ್ಲ ಏನು ಮಾಡ್ತಾರೆ, ಒಂದು 7, 7:30ಗೆ ಒಂದು ರೌಂಡ್ ಬಿಟ್ಬಿಡ್ತಾರೆ. ಒಂದೇ ಸಲ ಎಷ್ಟು ಗಾಡಿ ಇದಾವೋ ಅಷ್ಟು ಗಾಡಿನ ಬಿಟ್ಬಿಡ್ತಾರೆ. ಆಮೇಲೆ ಲೇಟಾಗಿ ಬರೋ ಗಾಡಿಗಳನ್ನೆಲ್ಲ ಮತ್ತು ಈ ಟೈಮು 10 ಗಂಟೆ ಟೈಮಿಗೆ ಬಿಡ್ತಾರೆ. ಬಂದಂಗೆ ಬಂದಂಗೆ ಬಿಡ್ತಾ ಇರ್ತಾರೆ. ಈಗ ನಮ್ದು ಅಲ್ಲಿ ಹೋಗಿ ಇನ್ನೊಂದು ಏನಪ್ಪ ಅಂದರೆ, ಇಲ್ಲಿಂದ 1 ಕಿಲೋಮೀಟ್ರ್ ಹೋಗ್ಬೇಕು ನಡ್ಕೊಂಡು ತಿರ್ಗಾ ಎಂಟ್ರಿ ಮಾಡಿ ಬರೋಕ್ಕೆ ಕಂಪ್ನಿ ಗೇಟ್ ಹತ್ರ. ಇದು ಪಾರ್ಕಿಂಗ್ ಇದು ಅಷ್ಟೇ. ಮೇಯ್ನ್ ಗೇಟ್ ಇನ್ನೂ 1 ಕಿಲೋಮೀಟ್ರ್ ದೂರದಲ್ಲೈತೆ. ಅಲ್ಲಿ ಹೋಗಿ ನಡ್ಕೊಂಡು ಹೋಗಿ ಎಂಟ್ರಿ ಮಾಡಿ ಬರಬೇಕು. ಇಲ್ಲೊಬ್ಬ ಸೆಕ್ಯೂರಿಟಿ ಇರ್ತಾನೆ, ಅವರು ಅವ್ರಿಗೆ ಫೋನ್ ಮಾಡಿ ಹೇಳ್ತಾರೆ. ನೋಡಿ ಇದಕ್ಕೆ ಹೋಗಿ ಗಾಡಿನೇ ಫೋನ್ ಮಾಡಿ ಹೇಳಿದಾಗ ಅವ್ನು ಕಳಿಸ್ತಾನೆ, ಗಾಡಿ ನಂಬರ್ ಕೊಟ್ಟಾಗ ಅವ್ನು ಕಳಿಸ್ತಾನೆ.
ಹಾಯ್ ಫ್ರೆಂಡ್ಸ್, ಹಾಂ ನಿನ್ನೆ ರಾತ್ರಿ 11 ಗಂಟೆ ಗಾಡಿ ಖಾಲಿ ಆಯಿತು, 11, 11:30ಗೆ. ಆ ಫ್ಯಾಕ್ಟ್ರಿ ಯಾವಾಗ ಹೋದ್ರು ಇದೇ ರಾಮಾಯಣ, ಭಾಳ ಲೇಟು. ಬೆಳಗ್ಗೆಯಿಂದ ಸರ್ವಿಸ್ ಎಲ್ಲ ಮಾಸ್ ನಿಲ್ಸ್ಕೊಂಡಿದ್ದೆ. ಇವಾಗ ಲೋಡ್ ಹೇಳಿದ್ದಾರೆ, ಲೋಡ್ಗೆ ಹೋಗ್ತಾ ಇದ್ದೀನಿ. ಎಲ್ಲಿ ನೋಡಪ್ಪ ಅಂದರೆ ಸಕ್ಕರೆ ತುಂಬಕ್ಕೆ ಹೋಗ್ತಾ ಇದ್ದೀನಿ. ಎಲ್ಲಿಂದ ಅಂದರೆ ಮೈಲಾರ ಶುಗರ್ಸ್, ಅಡಗಲ್ಲಿಂದ ಮುಂದೆ ಹೋದರೆ ಮೈಲಾರ ಹತ್ರ ಮೈಲಾರ ಶುಗರ್ಸ್ ಅಂತ ಐತೆ, ಅಲ್ಲಿ ಲೋಡ್ ಮಾಡೋಕೆ ಹೋಗ್ತಾ ಇದ್ದೀನಿ. ಟೈಮ್ ನೋಡಿ 1:30 ಆಯ್ತಾ ಬಂತು. ಬಿಸಿಲು ನೋಡಿ ಹೆಂಗಿದೆ, ಸಿಕ್ಕಾಪಟ್ಟೆ ಬಿಸಿಲು ಟೈಮು. ಈ ಕಡೆ ಬಿಸಿಲು ಅಂದರೆ ಸಿಕ್ಕಾಪಟ್ಟೆ ಬಿಸಿಲಪ್ಪ. ಬೆಳಗ್ಗೆಯಿಂದ ಯಾವ ಲೋಡ್ಗಳು ಬಂದಿಲ್ಲ. ಈಗ 1 ಗಂಟೆಗೆ ಹೇಳಿದ್ರು, ಅಲ್ಲಿಂದ ಸೀದಾ ಬರ್ತಾ ಇದ್ದೀನಿ.
ಇಲ್ಲಿ ಈಗ ಡೈರೆಕ್ಟ್ ಮುಂಡ್ರಿಗಿ, ಮುಂಡ್ರಿಗಿಯಿಂದ ಅಡಗಲಿ, ಅಡಗಲಿಂದ ಮೈಲಾರ ಶುಗರ್ಸ್. ಒಟ್ಟು ಒಂದು 3 ಗಂಟೆ 3.5 ವರ್ಷದೆಲ್ಲ ಹೋಗ್ತೀನಿ. 5, 5:30ಗೆಲ್ಲ ಲೋಡ್ ಆಗುತ್ತಂತೆ. ನೆಲಮಂಗ್ಲಕ್ಕೆ ಲೋಡ್, ಮಾಕ್ಳಿಗೆ ಲೋಡ್ ಆಗಿರೋದು ಲೋಡು. ಬನ್ನಿ ಹೋಗೋಣ. ಆಮೇಲೆ ಇನ್ನೊಂದು ಇಲ್ಲಿ ನೋಡಿರು, ಇಲ್ಲಿ ಒಂದಿಬ್ರು ನಡ್ಕೊಂಡು ಹೋಗ್ತಿದ್ದಾರೆ ನೋಡ್ಬೋದು. ನೋಡಿದ್ರಾ? ನೋಡಿ ಅವ್ರು ನಡ್ಕೊಂಡು ಹೋಗ್ತಾರಲ್ಲ, ತೋರಿಸ್ತೀನಿ ಬರ್ರಿ ಇನ್ನು ಮುಂದೆ. ನಾನು ಅಲ್ಲಿಂದ ವಿಡಿಯೋ ಆನ್ ಮಾಡಿದ್ದಿಲ್ಲ. ಇದು ಕೊಪ್ಪಳದಲ್ಲಿ ಗವಿಸಿದ್ದೇಶ್ವರ ಮಠ ಜಾತ್ರೆ, ಕೊಪ್ಪಳದಲ್ಲಿ ಜಾತ್ರೆ ಐತೆ, ಅದಕ್ಕೆ ಹೋಗ್ತಿರೋದು ಇವೆಲ್ಲ ಟೂ ವೀಲರ್ಗಳು ಎಲ್ಲ. ಟೂ ವೀಲರ್ಗಿಂತ ನಡ್ಕೊಂಡು ಹೋಗೋರು ತುಂಬ ಜನ ನಡ್ಕೊಂಡು ಹೋಗ್ತಾವ್ರೆ. ಈ ಬಿಸಿಲು ನೋಡಿ ಹೆಂಗಿದೆ, ಈ ಬಿಸಿಲಲ್ಲಿ ಕಾಲಿಗೆ ಚಪ್ಪಲಿ ಹಾಕೊಳ್ದೇನೆ ನಡ್ಕೊಂಡು ಹೋಗ್ತಾವ್ರೆ. ಕಾಲು ಎಷ್ಟು ಸುಡ್ಬೋದು, ಆದರೂ ನಡ್ಕೊಂಡು ಹೋಯ್ತಾನೆ ಅವ್ರೆ. ನಾನು ಅಲ್ಲಿಂದ ಸುಮಾರು ಜನ ನೋಡ್ಕೊಂಬಂದೆ. ಈ ಬಿಸಿಲಲ್ಲಿ ನಾವು 5 ನಿಮಿಷ ಆಚೆ ನಿಂತ್ಕೊಳಕ್ಕಾಗಲ್ಲ. ನೋಡಿ ಇಲ್ಲೊಂದಿಬ್ರು ನೋಡಿದ್ರ, ಇಲ್ಲೊಂದಿಬ್ರು, ಸುಮಾರು ಜನ ನಡ್ಕೊಂಡು ಹೋಗ್ತಾವ್ರೆ. ಹೊಟ್ಟೆ ಕಾಲಿಗೆ ಚಪ್ಪಲಿನೇ ಹಾಕಿಲ್ಲ. ಈ ಬಿಸಿಲಲ್ಲಿ ಅದೇನು ನಡ್ಕೊಂಡು ಹೋಗ್ತಾರೋ ಏನು ಕತೆ. ನಮಗೆ ಬಿಸಿಲಲ್ಲಿ ಒಂದು ಅರ್ಧ ಗಂಟೆ ಇರ್ಬೇಕಂದ್ರೆ ಬೇಜಾರಾಗ್ಬಿಟ್ಟು ಸುಸ್ತಾಗ್ಬಿಡ್ತವೆ. ಅದು ಡಾಂಬರ್ ರೋಡು ಬಿಸಿ ಬೆಂಕಿ ಆದಂಗೆ ಆಗಿರ್ತವೆ, ಇದ್ರಲ್ಲಿ ನಡ್ಕೊಂಡು ಹೋಯ್ತಾವ್ರೆ. ಯಪ್ಪ ಯಪ್ಪ, ಅದು ಹೆಂಗೆ ನಡ್ಕೊಂಡು ಹೋಗ್ತಾರೋ ಅದು ಅವ್ರಿಗೆ ಗೊತ್ತು. ಒಟ್ಟಿನಲ್ಲಿ ಅವ್ರಿಗೆಲ್ಲ ದೇವ್ರು ಒಳ್ಳೇದು ಮಾಡಲಿ. ಕಷ್ಟ ಬಿದ್ದು ನಡ್ಕೊಂಡು ಹೋಗ್ತಾರೆ ಬಿಸಿಲಲ್ಲಿ. ಬನ್ನಿ ನಾವು ಹೋಗೋಣ ಆದಷ್ಟು ಬೇಗ ಮೈಲಾರ ಶುಗರ್ಸ್ಗೆ. ಯಾಕಂದರೆ ಇವತ್ತು ಶನಿವಾರ, ನಾಳೆ ಭಾನುವಾರ. ಇವತ್ತು ಲೋಡ್ ಆದರೆ ಆಯಿತು, ಇಲ್ಲಾಂದ್ರೆ ನಾಳೆ ಲೋಡ್ ಆಗಲ್ಲ, ಭಾನುವಾರ ರಜಾ, ಇನ್ನು ಸೋಮವಾರಕ್ಕೆ ಆಗ್ಬಿಡ್ತೈತೆ. ಹಂಗಾಗಿ ಆದಷ್ಟು ಬೇಗ ಹೋಗಿ ಲೋಡ್ ಮಾಡ್ಕೋಬೇಕು.
ಹಾಯ್ ಸ್ನೇಹಿತರೆ, ಇವಾಗ ನೋಡಿ ಎಲ್ಲಿದ್ದೀನಿ ಅಂದರೆ ಕೊಟ್ಟೂರೆಲ್ಲ ಬಿಟ್ಟು ಮುಂದೆ ಇದ್ದೀನಿ. ಮುಂಡ್ರಿಗಿ ಹೋದೆ, ಹೋಗ್ಬೇಕಾದ್ರೆ 3:15 ಆಗಿತ್ತು. ಹೋದಂಗೆ ಲೋಡು ಆಗಿ ಬಿಲ್ಲೆಲ್ಲ ಕೊಡ್ಬೇಕಾದ್ರೆ 6 ಗಂಟೆ ಆಗಿತ್ತು. ಇಸ್ಕೊಂಡು ಅಲ್ಲಿ ಏನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಏನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಟೈಮ್ ಸಿಗಲಿಲ್ಲ. ಆರಾಮಾಗಿ ಲೋಡ್ ಮಾಡ್ಕೊಂಡು ಸೀದಾ ಬರ್ತಾಯಿದ್ದೀನಿ. ನೋಡಿ ಇಲ್ಲೊಂದು ಮುಂದೆ ಗಾಡಿ ಹೋಗ್ತಿರೋದು ನೋಡುತ್ತಿರ್ಬೋದು ನಿಮಗೆ, RNT ಅಂತೇಳಿ ನಮ್ಮ ಶ್ರೀ ಟ್ರಕ್ ಲಾಗ್ ಅವ್ರದ್ದು ಗಾಡಿ ನೋಡಿ, ಅವರು ಮುಂದೆ ಹೋಗ್ತಾಯಿದ್ದಾರೆ. ಅವ್ರದ್ದು ಸಕ್ಕರೆ ಲೋಡ್ ಆಗಿರಂಗೈತೆ, ಎಲ್ಲಿಗಂತ ಗೊತ್ತಿಲ್ಲ. ಇವಾಗ ನಾನು ಗಾಡಿ ಓವರ್ಟೇಕ್ ಮಾಡ್ಕೊಂಡು ಮುಂದೆ ಹೋದರು, ಆಮೇಲೆ ನೋಡಿದೆ ಗಾಡಿ ಕಾಣ್ತು. ಬನ್ನಿ ಮುಂದೆ ಎಲ್ಲಾರ ಸಿಗ್ತಾರೆ ನೋಡೋಣ, ಅವ್ರು ಸಿಕ್ಕಿದಾಗೆಲ್ಲ ಮಾತಾಡ್ಸ್ಕೊಂಡು ಹೋಗೋಣ. ಇನ್ನೇನಪ್ಪ ಹೇಳ್ಬೇಕಂದ್ರೆ, ಫಸ್ಟು ನಮಗೆ ಗಾಡಿ ಲೋಡ್ ಆಗ್ಬೇಕಾದ್ರೆ, ಲೋಡಿಂಗ್ ಹೋಗ್ಬೇಕಾರೆ ಮಾಕ್ಲಿ ಅಂತ ಹೇಳಿದರು.
ಆಮೇಲೆ ನೋಡ್ರೆ ಲೋಡಾಗಿ ಬಿಲ್ಲೆಲ್ಲ ಬರ್ಬೇಕಾದ್ರೆ ಬೇಗೂರು ಟಿ ಬೇಗೂರು ಅಂತ ಹೇಳಿದ್ದಾರೆ. ನಮ್ಮೂರಿಗೇನೆ ಆರಾಮಾಗಿದೆ, ಏನು ಟೆನ್ಷನ್ ಏನಿಲ್ಲ. ಆರಾಮಾಗಿ ಹೋಗಿ ಬೇಗೂರಾಗ ನಿಲ್ಲಿಸ್ಬಿಟ್ಟು ಅಲ್ಲಿ ನಾಳೆ ಭಾನುವಾರ ಹೆಂಗೂ ಖಾಲಿ ಆಗಲ್ಲ, ಬೇಗೂರಾಗ ನಿಲ್ಲಿಸ್ಬಿಟ್ಟು ಅನ್ಲೋಡಿಂಗ್ ಪಾಯಿಂಟ್ ಒಳಗಡೆ ಒಳ್ಳೆ ಸೇಫ್ಟಿ ಜಾಗ ಐತೆ, ನಿಲ್ಲಿಸ್ಬಿಟ್ಟು ಗೇಟಲ್ಲಿ ಎಂಟ್ರಿ ಮಾಡಿ ನಿಲ್ಲಿಸ್ಬಿಟ್ರೆ ಆರಾಮ ಸೋಮವಾರ ಬಂದು ಖಾಲಿ ಮಾಡ್ಬೋದು. ಅದೇ ಮಾಕ್ಲಿ ಆಗ್ಬಿಟ್ರೆ ಸ್ವಲ್ಪ ಸಮಸ್ಯೆ ಆಗಿರೋದು. ಏನಕ್ಕಂದರೆ ಅಲ್ಲಿ ಹೋಗಿ ನಿಲ್ಸೋರೆ ಸೇಫ್ಟಿ ಇಲ್ಲ, ಏನಿಲ್ಲ, ಅಲ್ಲಿ ಕಾಂಪೌಂಡ್ ಇಲ್ಲ, ಏನಿಲ್ಲ. ಅಲ್ಲಿ ನಿಲ್ಲಿಸ್ಬಿಟ್ಟು ಮನೆ ಕಡೆ ಬರೋಕ್ಕೂ ಆಗ್ತಿಲ್ಲ, ಏನಿಲ್ಲ. ಇಲ್ಲಿ ಮನೆ ತಾವು ನಿಲ್ಸ್ಕೊಂಡ್ರೆ ತಿರ್ಗಾ ಸೀರಿಯಲ್ಲು ಅವು ಇವು ಅಂತ ಗಾಡಿಗಳು ಬಂದರೆ ಮತ್ತೆ ರಾಮಾಯಣ ಆಗೋದು. ಹೆಂಗೋ ಒಳ್ಳೆ ಪಾಯಿಂಟ್ ಹಾಕಿದ್ದಾರೆ, ಏನು ಸಮಸ್ಯೆ ಇಲ್ಲ. ಬನ್ನಿ ಹೋಗೋಣ, ನೋಡೋಣ. ನಮ್ಮ ಶ್ರೀ ಟ್ರಕ್ ಕ್ಲಬ್ನವರಂತೂ ಮುಂದೆ ಹೋಯ್ತವ್ರೆ. ಅವ್ರ ಬೆಂಜ್ ಗಾಡಿ ಹೊಸ ಗಾಡಿ ಹಾರಿಸ್ಕೊಂಡು ಹೋಯ್ತವ್ರೆ. ನಮ್ಮದಂತೂ 6 ವರ್ಷದ ಗಾಡಿ ನಿಧಾನಕ್ಕೆ ಹೋಗ್ತಿದೆ ಗುಡು ಗುಡು ಅಂದ್ಕೊಂಡು. ಗುಡು ಗುಡು ಅಂತೇನು ಹೋಗ್ತಿಲ್ಲ. ನಮ್ಮದು ಲೈಲ್ಯಾಂಡ್ ಗಾಡಿ ಗೊತ್ತಲ್ಲ ಪವರ್ ಹೆಂಗೆ ಅಂತ. ಓಡಿಸಿದ್ರೆ ಬೆಂಕಿ ಕಿತ್ಕೊಂಡು ಕಿತ್ಕೊಂಡು ಬರ್ತೈತೆ, ಹಂಗೆ ಹೊಡಿಬೋದು. ಬನ್ನಿ ಮುಂದೆ ಸಿಗ್ತಾರೆ, ಸಿಕ್ಕಿದಾಗ ಮಾತಾಡ್ಸೋಣ. ನಮ್ಮ ಸುಮಾರು ಜನ ಸ್ನೇಹಿತರು ಸುಮಾರು ಪ್ರಶ್ನೆಗಳು ಕೇಳಿರ್ತಾರೆ. ಈಗ ಕತ್ಲೆಯಲ್ಲಿ ಎಲ್ಲ ಕಡೆ ಓಡಾಡಿಸ್ತಿರ್ತೀರಲ್ಲ, ನಿಮ್ಗೇನು ಭಯ ಆಗಲ್ವಾ, ಮತ್ತು ದೆವ್ವದ್ದು ಏನಾರು ಇದಾಗಿದೆಯಾ, ನಿಮಗೆ ಎಕ್ಸ್ಪೀರಿಯೆನ್ಸ್ ಆಗಿದೆಯಾ ಏನೋ ಅಂತ. ನಮ್ಗೆ ಇಲ್ಲಿವರೆಗೂ ಎಲ್ಲೂ ಆಗಿಲ್ಲ ಬ್ರದರ್, ನಮ್ಗೆ ಎಲ್ಲೂ ಆಗಿಲ್ಲ. ಎಲ್ಲ ರೂಟಲ್ಲಿ ಒಬ್ಬೊಬ್ಬರೇ ಓಡಾಡ್ತೀವಿ. ನಾನು ಬಂದ್ಬಿಟ್ಟು 2008-9ರಿಂದ ಸಿಂಗಲಾಗಿ ಓಡ್ಸೋಕೆ ಶುರು ಮಾಡ್ಕೊಂಡಿದ್ದು. ಅಲ್ಲಿವರೆಗೂ ನಮ್ಮ ಜೊತೆ ಯಾವಾಗಲೂ ಕ್ಲೀನರ್ ಇರೋರು. ಅಲ್ಲಿಂದ ಆ ಕಡೆ ಕ್ಲೀನರ್ ಸಮಸ್ಯೆ ಬಂದಾಗ ಅಲ್ಲಿಂದ ಈ ಕಡೆ ಇಲ್ಲಿವರೆಗೂ ಕ್ಲೀನರ್ ಇಲ್ದೇ ಓಡಿಸ್ತಾಯಿದ್ದೀನಿ. ನಮಗಂತೂ ಯಾವತ್ತೂ ಆ ಥರ ಸಮಸ್ಯೆ ಬಂದಿಲ್ಲ ಇಲ್ಲಿವರೆಗೂ, ಆ ಥರದ್ದು ಏನು ಕಂಡುಕೊಂಡು ಇಲ್ಲ ನಾವು. ಕೆಲವೊಬ್ಬರೆಲ್ಲ ಹೇಳ್ತಿರ್ತಾರೆ, ಮೊನ್ನೆ ನಿಮಗೆ ಲಾಸ್ಟ್ ಟೈಮು ಸುಮಾರು ಜನ ಗೊತ್ತಿರಬೇಕೇನಪ್ಪ, ತೊಪ್ಪೂರು ತಮಿಳ್ನಾಡಲ್ಲಿ ತೊಪ್ಪೂರು ಘಾಟ್ ಐತೆ, ಆ ಘಾಟಲ್ಲಿ ಒಂದು ಆಕ್ಸಿಡೆಂಟ್ ಆಗಿತ್ತು. ಅಲ್ಲೆಲ್ಲ ಸುಮಾರು ಜನ ಹೇಳಿದ್ರು ಅಲ್ಲಿ ದೆವ್ವದ ಕಾಟ ಇದೆ, ಹಾಗೆ ಹಿಂಗೆ, ಆ ದೆವ್ವದಿಂದನೇ ಆಕ್ಸಿಡೆಂಟ್ ಆಗುತ್ತೆ ಅಂತೇಳಿ. ಅವೆಲ್ಲ ಏನೋಪ್ಪ, ನಮಗಂತೂ ನಂಬಿಕೆ ಇಲ್ಲ. ನನ್ನ ಅನಿಸಿಕೆ ಸುಳ್ಳು ಅನಿಸುತ್ತೆ. ಯಾಕಂದರೆ ಆ ಘಾಟಲ್ಲಿ ಸಿಕ್ಕಾಪಟ್ಟೆ ಡೇಂಜರ್ ಘಾಟ್ ಅಂತೂ ನಿಜ. ಯಾಕಂದರೆ ಭಾಳ ಅಂದರೆ ಭಾಳ ಗಾಡಿಗಳು ಆಕ್ಸಿಡೆಂಟ್ ಆಗೈತೆ, ಲೆಕ್ಕಕ್ಕಿಲ್ದಷ್ಟು ಜನ ಸತ್ತೋಗಿದ್ದಾರೆ ಅಲ್ಲಿ ಡ್ರೈವರ್ಗಳು. ಅಷ್ಟು ಆಕ್ಸಿಡೆಂಟ್ ಆಗ್ತಾನೇ ಇರ್ತವೆ, ವಾರಕ್ಕೆ 1 2 1 2 1 2 ಆಗ್ತಾನೇ ಇರ್ತವೆ ಆ ಘಾಟಲ್ಲಿ. ಅದು ಆಕ್ಸಿಡೆಂಟ್ ಆಗಬಾರ್ದು ಅಂದ್ಬಿಟ್ಟು ಏನೇನೋ ಥರದ್ದು ಇದೆಲ್ಲ ಮಾಡಿದ್ರು, ರೂಲ್ಸ್ಗಳೆಲ್ಲ ತಂದರು, ಯಾವ್ಯಾವುದೋ ಥರದ್ದು ಅಂಶಗಳು ಥರದ್ದು ಏನು ಮಾಡಿದ್ರೂ ಅಲ್ಲಿ ಆಕ್ಸಿಡೆಂಟ್ ಆಗೋದಂತೂ ತಪ್ಪಲ್ಲ. ಏನಕ್ಕಂತ ಗೊತ್ತಾಗ್ತಿಲ್ಲ. ಆದರೆ ಕೆಲವರು ಹೇಳ್ತಾರೆ ದೆವ್ವದ ಕಾಟಗಳು ಬೇಜಾನಿದ್ದಾವೆ ಅಂತ. ಏನಪ್ಪ, ನಮಗಂತೂ ಅದರ ಅನುಭವ ಇಲ್ಲ. ಬನ್ನಿ ನಾವು ನೋಡ್ತಾ ಹೋಗೋಣ, ಅದೆಲ್ಲ ತಲೆ ಕೆಡ್ಸ್ಕೊಬಾರ್ದು ಕತ್ಲೆಯಲ್ಲಿ ಓಡಿಸ್ಬೇಕಾರೆ. ನೋಡಿ ಇಲ್ಲಿ ಕತ್ಲೆಯಲ್ಲಿ ಓಡಿಸ್ತಾ ಇದ್ದೀನಿ. ಮತ್ತು ತಿರ್ಗಾ ಆಮೇಲೆ ಭೂತವಿಲ್ಲ ಪಿಚಾಚಿ ಇಲ್ಲ ಅಣ್ಣನ ಎದುರಿಲ್ಲ ಅಂದ್ಬಿಟ್ಟು ಯಾವ್ದಾರು ಬಂದ್ಗಿಂದಿತ್ತು, ಯಾಕೆ ಬೇಕು ನಮಗದು. ಗಾಡಿ ಓಡಿಸ್ಬೇಕಾರೆ ಅವೆಲ್ಲ ಅದು ಇದು ಯೋಚನೆ ಮಾಡ್ಕೊಂಡು ಓಡಿಸ್ಬಾರ್ದು. ಅದೇನೋ ಅಂತಾರಲ್ಲ, ರೋಡಲ್ಲಿ ಕರೆ ಕಲ್ಲು ಹುಡಿಕೊಂಡು ಹೋಗ್ತಾಯಿದ್ರೆ ರೋಡ್ ತುಂಬ ಬರೀ ಕಲ್ಲುಗಳೇ ಕಾಣ್ತಾವಂತೆ, ಕಪ್ಪು ಕಲ್ಲು. ಅದು ಬಿಟ್ಟು ನಮ್ಮ ದಾರಿ ಏನೈತೆ ಅದು ನೋಡ್ಕೊಂಡು ನಮ್ಗೆ ಏನು ಕೆಲಸ ಐತೆ ಅದನ್ನೇ ನೆನೆಸ್ಕೊಂಡು ಹೋದರೆ ಒಂದು ಕಲ್ಲು ಕಾಣಲ್ಲ. ಅದೇ ಥರ ನಮಗೇನಿರಬೇಕು, ನಾವು ಬೆಂಗ್ಳೂರಿಗೆ ಹೋಗ್ಬೇಕು. ನಮ್ದು ಇದು ನೋಡ್ಕೊಂಡು ನಮ್ಮ ಪಾಡಿಗೆ ಹೋಗ್ತಾಯಿದ್ರೆ ಯಾವುದೇ ಟೆನ್ಷನು ಅವು ಇವು ಏನೂ ಇರಲ್ಲ. ಬನ್ನಿ ಆರಾಮಾಗಿ ಹೋಗೋಣ. ನೋಡಿ ಅವರು ಹೊಡಿತಾವ್ರೆ ಗಾಡಿನ ಅಂದರೆ ನೋಡಿ ಮುಂದೆ ಹೋಗ್ತೈತೆ ಶ್ರೀ ಟ್ರಕ್ ಲಗ್ನವರು. ಸಿಕ್ಕಾಪಟ್ಟೆ 80ರಲ್ಲಿ ಹಿಡಿತಾವ್ರೆ ಗಾಡಿನ. ನಾನು 80ರಲ್ಲಿ ಹಿಡಿತಾ ಇದ್ದೀನಿ. ಅಗೋಳಿ ಇವಾಗ ಕ್ಲೀನಾಗಿ ಕಾಣ್ತಿರ್ಬೋದು ನಿಮಗೆ. ನೋಡಿದ್ರ ಬೆನ್ಸ್ ಗಾಡಿನ ಓವರ್ಟೇಕ್ ಮಾಡಿದ್ವಿ ಇವಾಗ. ಪಕ್ಕ ಅವ್ರದ್ದೇನೆ ಗಾಡಿ ಇದು, RNT. ಅವರೇ ಇದ್ದಾರೋ ಇಲ್ಲೋ ಗೊತ್ತಿಲ್ಲ, ಯಾಕಂದರೆ ಕೆಲವು ಟೈಮ್ ಅವರು 14 ವೀಲ್ ತರ್ತಾರೆ, ಕೆಲವು ಟೈಮ್ 16 ವೀಲ್ ತರ್ತಾರೆ. ಲಾಸ್ಟ್ ಟೈಮ್ ಒಂದ್ಸಲ ಸಿಕ್ಕಿತ್ತು ಇದೇ 16 ವೀಲ್ ನನಗೆ ಸಿರಾದ ಹತ್ರ. ಅವಾಗ ನೋಡ್ರೆ ಬೇರೆ ಡ್ರೈವರ್ ಇದ್ದರು, ಇವರು 14 ವೀಲ್ಗೆ ಹೋಗಿದ್ರು. ಇವತ್ತು ಅವರೇ ಇದ್ದಾರೋ ಇಲ್ಲ ಡ್ರೈವರ್ ಇದ್ದಾರೋ ಬೇರೆಯವರು ಇದ್ದಾರೋ ಗೊತ್ತಿಲ್ಲ. ಬನ್ನಿ ನೋಡೋಣ. ಹೋಯ್ತಾ ಅಲ್ಲಿ ಎಲ್ಲೆಲ್ಲ ಮುಂದೆ ನಿಲ್ಲಿಸ್ತೀವಲ್ಲ ಟೀ ಅಂಗಡಿ ತವ, ಅವಾಗ ಅವರು ನಿಲ್ಲಿಸ್ತಾರೆ, ಅವಾಗ ಮಾತಾಡ್ಸ್ತಾರೆ, ಗೊತ್ತಾಗುತ್ತೆ ಅವರೇ ಇದ್ದಾರಾ ಇಲ್ಲ ಬೇರೆ ಯಾರು ಇದ್ದಾರ ಅಂತ. ಲಾಸ್ಟ್ ವಿಡಿಯೋ ಅವರು ಮುಂಡ್ರಿಗಿದು ಹಾಕಿದ್ರು, ಸಕ್ಕರೆದು ಮುಂಡ್ರಿಗಿಯಿಂದ ಇದಕ್ಕೆ ಬಿಡದಿ ಬಂದಿದ್ದು, ಅವರೇ ಇದ್ದರು. ಇವಾಗ ಯಾರಿದ್ದಾರೆ ಅಂತ ಗೊತ್ತಿಲ್ಲ. ಬನ್ನಿ ಇವೆಲ್ಲ ನೋಡಿ ಸಕ್ಕರೆ ಗಾಡಿಗಳು, ಜೋಳ ಗಾಡಿಗಳು, ಇವೆಲ್ಲ ಎಲ್ಲ ಬೆಂಗಳೂರಿಗೆ ಹೋಗೋ ಗಾಡಿಗಳೇ. ಇದರಿಂದ ಕೊಟ್ಟೂರು, ಹಡಗಲಿ, ಈ ಕಡೆಯಿಂದ ಇದ್ರ ತುಂಬ್ಕೊಂಡ್ ಮುಂಡ್ರಿಗಿದು ಇವೆಲ್ಲ ತುಂಬ್ಕೊಂಬರೋ ಗಾಡಿ ಎಲ್ಲ ಇದೇ ರೂಟಲ್ಲೇ ಬರ್ತಾರೆ. ಸೀದಾ ಜಗಳೂರು ಬಂದು, ಈ ಜಗಳೂರಿಂದ ಎರಡು ರೂಟ್ ಐತೆ. ಜಗಳೂರಿಂದ ಎರಡು ರೂಟ್, ಒಂದು ಇದು ನಾಯಕನಹಟ್ಟಿ, ಚಳ್ಳಕೆರೆ, ಹಿರಿಯೂರು ಬಂದ್ಬಿಡ್ತಾರೆ. ಕೆಲವೊಬ್ಬರು ಡೈರೆಕ್ಟ್ ಡೊನ್ನಳ್ಳಿ ಬ್ರಿಡ್ಜಿಂದ ಡೈರೆಕ್ಟ್ ಚಿತ್ರದುರ್ಗ, ಹಿರಿಯೂರು. ನಾವಂತೂ ಚಿತ್ರದುರ್ಗ ಹಿರಿಯೂರು ಹೋಗ್ಬಿಡ್ತೀವಿ, ಹೈವೇಲಿ ಹೋಗ್ಬಿಡ್ತೀವಿ, ಒಳಗೇನು ಕಳಿಸಲ್ಲ. ಈಗ ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಏನಪ್ಪ ಅಂದರೆ ಕಿಲೋಮೀಟ್ರೆಲ್ಲ ಸೇಮ್ ಆಗುತ್ತೆ. ಒಂದು ಏನಪ್ಪ ಅಂದರೆ ಇದ್ರಾಗೆ ಚಿತ್ರದುರ್ಗ ರೋಡಲ್ಲಿ ಒಂದು ಟೋಲ್ ಬರುತ್ತೆ, ನಾಯಕನಹಟ್ಟಿ ರೋಡಾಗ ಟೋಲ್ ಬರೋಲ್ಲ. ಆಮೇಲೆ ನಮ್ಮ ಓನರೆಲ್ಲ ಯಾವತ್ತೂ ಹಂಗೆ ಕಳಿಸಲ್ಲ, ಹಿಂಗೆ ಬಾ ಹೈವೇಲೇ ಬಂದ್ಬಿಡು ಸುಮ್ಮನೆ, ಏನಕ್ಕೆ ಒಳಗಡೆ ರೋಡಾಗ ಸಿಂಗಲ್ ರೋಡಾಗೆಲ್ಲ ಓಡಿಸ್ಕೊಂಡು. ಮುಂಚೆಲ್ಲ ರೋಡ್ಗಳು ಚೆನ್ನಾಗಿರಲಿಲ್ಲ, ಇವಾಗೇನೋ ತಕ್ಕ ಮಟ್ಟಿಗೆ ರೋಡ್ಗಳೆಲ್ಲ ಚೆನ್ನಾಗಿ ಮಾಡೋರಂತೆ. ನಮಗಂತೂ ಗೊತ್ತಿಲ್ಲ, ನಾವಂತೂ ಆ ಕಡೆ ಹೋಗೇ ಇಲ್ಲ. ನಮ್ಮ ಓನರ್ ಕಳಿಸಲ್ಲ. ಒಂದ್ಸಲ ಹೋದರೆ ಮತ್ತೆ ಪದೇ ಪದೇ ಕಳಿಸ್ತಾರೆ, ಕಳಿಸ್ತಾ ಇರ್ತಾರೆ. ನಾವಂತೂ ಹೋಗಲಿಲ್ಲ, ನಮ್ಮ ಯಜಮಾನ್ರು ಕಳಿಸ್ಲಿಲ್ಲ ಅಷ್ಟೇ. ಅದನ್ನು ಅಲ್ಲಿಗೆ ಬಿಟ್ಬಿಡೋಣ ಬನ್ನಿ. ಈಗ ಇನ್ನೇನು ಜಗಳೂರು ಹತ್ರ ಹತ್ರ ಇದ್ದೀವಿ ನಾವು. ಜಗಳೂರಿಂದ 10 ಕಿಲೋಮೀಟ್ರ್ ಹೋದರೆ ಡೊನ್ನಳ್ಳಿ ಬ್ರಿಡ್ಜ್ ಹೈವೇ ಸೇರ್ಕೊಂಬಿಡ್ತೀವಿ. ಹೈವೇ ಸೇರ್ಕೊಂಬಿಟ್ರೆ ಇನ್ನೊಂದು ಏನಪ್ಪ ಅಂದರೆ ನೋಡಿ, ಈ ರೋಡಲ್ಲಿ ಸಿಕ್ಕಾಪಟ್ಟೆ ಗೇರ್ಗಳು ಕೇಳ್ತಿರ್ತವೆ. ಅಲ್ಲಲ್ಲೇ ಗೇರ್ಗಳು ಚೇಂಜ್ ಮಾಡ್ತಾ ನೋಡಿ, ಇವಾಗೆಲ್ಲ ಗೇರ್ ಚೇಂಜ್ ಮಾಡ್ಕೊಂಡು ಓಡಿಸ್ತಾ ಇದ್ದೀನಿ. ಹಿಂಗೆ ಗೇರ್ಗಳು ಕೇಳ್ತಾ ಇದ್ದಾಗ ಏನಾಗುತ್ತೆ, ಮೈಲೇಜ್ಗಳು ಬರಲ್ಲ. ಈಗ ಅದೇ ಹೈವೇಗೆ ಬಂದುಬಿಟ್ರೆ ಇವಾಗ ಡೊನ್ನಳ್ಳಿ ಬ್ರಿಡ್ಜಿಂದ ಚಿತ್ರದುರ್ಗ ಹಿರಿಯೂರು ಹೋಗೋದು full top and top road. ಒಂದೇ ಇದ್ರಲ್ಲಿ ನೋಡಿ ಇವೆಲ್ಲ ಹಂಸಗಳೆಲ್ಲ ಇರ್ತವೆ, ಸ್ಲೋಗಳೆಲ್ಲ ಮಾಡ್ಕೊಂಡು ಹೋದ್ರಲ್ಲಿ ಮೈಲೇಜ್ಗಳು ಬರಲ್ಲ, ಡೀಸೆಲ್ ಕುಡಿತವೆ. ಹೈವೇಲಿ ಹೋದರೆ ಒಂದು ಗೇರ್ ಕೊಟ್ಕೊಂಡು ಹೋಯ್ತಾ ಇದ್ದರೆ ಮೈಲೇಜ್ ಬರ್ತಿರ್ತವೆ. ಹಂಗಾಗಿ ನಮ್ಮ ಓನರ್ಗಳು ಏನಂತಾರೆ, ಹೈವೇಲೇ ಓಡಿಸ್ರಪ್ಪ ಜಾಸ್ತಿ, ಏನು ಒಳಗಡೆ ಏನು ಓಡಿಸೋ ಅವಶ್ಯಕತೆ ಏನಿಲ್ಲ, ಅಂತಿರ್ತಾರೆ. ಬನ್ನಿ ಹೋಗೋಣ. ರೋಡ್ ನೋಡಿ ಹೆಂಗಿದೆ, ಆ ಕಡೆ ಈ ಕಡೆ ಮರ ಕಾಡು, ಒಂದು ಊರು ಕಾಣ್ತಿಲ್ಲ. ಎಲ್ಲೋ ಒಂದೊಂದು ಊರು, ಎಲ್ಲೋ ಒಂದೊಂದು ಊರುಗಳು ಕಾಣ್ತವೆ. ಅದು ದೊಡ್ಡ ದೊಡ್ಡ ಊರಲ್ಲ, ಸಣ್ಣ ಪುಟ್ಟ ಊರುಗಳು. ಆರಾಮಾಗಿ ಹೋಗೋಣ ನೋಡಿಕೊಂಡು ನಿಧಾನಕ್ಕೆ. ನಮ್ಗೆ ಇನ್ನೊಂದು ಏನಪ್ಪ ಅಂದರೆ ಬೇಗೂರಾಗಿರೋದ್ರಿಂದ ಸ್ವಲ್ಪ ಸಮಾಧಾನ ನಮಗೆ. ಮಾಕ್ಲಿ ಆಗ್ಬಿಟ್ಟು ಸ್ವಲ್ಪ ಟೆನ್ಷನ್ ಇತ್ತು. ಅದೇ ನಾನು ಬೆಳಗ್ಗೆ ಮಾಕ್ಲಿ ಅಂದಾಗಲೇ ಸ್ವಲ್ಪ ಟೆನ್ಷನ್ ಆಗಿತ್ತು. ಅತ್ತಾಗಿಲ್ದಾಗ ಇತ್ತಾಗಿಲ್ದಂಗೆ ಆಗ್ಬಿಡ್ತೀವಪ್ಪ. ಈಗ ಸ್ವಲ್ಪ ದೂರದಲ್ಲಿದ್ದರೆ ಮನೆಗೆ ಹೋಗಲಿಲ್ಲ ಅಂದ್ರೆ ನಡೀತೈತೆ. ಈಗ ಮಾಕ್ಲಿ ಹೋಗ್ಬಿಟ್ಟು ಅಲ್ಲಿಂದ ಅಲ್ಲಿಗೆ ಹತ್ರ 10 ಕಿಲೋಮೀಟ್ರ್ 15 ಕಿಲೋಮೀಟ್ರ್ ಇಟ್ಟು ಮನೆ ಇಟ್ಕೊಂಡು ನಾವು ಮನೆಗೆ ಹೋಗಲಿಲ್ಲ ಅಂದರೆ ಅದೊಂದು ಬೇಜಾರು. ಅದೇ ಟೆನ್ಷನಲ್ಲಿದ್ದೆ. ಲಾಸ್ಟಿಗೆ ಹೆಂಗೋ ನಮ್ಮ ಬೇಗೂರಿಗೆ ಕೊಟ್ಬಿಟ್ಟಾರೆ. ಬೇಗೂರಲ್ಲಿ ಗಾಡಿ ಖಾಲಿಯಾಗೋ ಸ್ವಲ್ಪ ಲೇಟು, ಆದರೂ ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ. ನಾಳೆ ಭಾನುವಾರ ಐತೆ ನಿಲ್ಸೋದು, ಸೋಮವಾರ ಮಧ್ಯಾಹ್ನಕ್ಕೂ ಸಂಜೆಗೂ ಖಾಲಿ ಆಗುತ್ತೆ. ಮಾಕ್ಲಿಲ್ಲ ಹಂಗಲ್ಲ, ಒಳ್ಳೆ 12 ಗಂಟೆ 1 ಗಂಟೆಗೆಲ್ಲ ಗಾಡಿ ಖಾಲಿ ಮಾಡಿ ಕೊಟ್ಬಿಡ್ತಾರೆ. ಬೇರೆ ಯಾವ್ದಾದ್ರು ಲೋಡ್ ಗೀಡ್ ಮಾಡ್ಕೋಬೋದು ಮಾಕ್ಲಿ ಹೋದರೆ. ಬೇಗೂರಲ್ಲಿ ಸ್ವಲ್ಪ ಕಷ್ಟ ಆ ಥರ. ಏನು ಮಾಡೋಕ್ಕಾಗತ್ತೆ, ಬನ್ನಿ ಹೋಗೋಣ. ಎಲ್ಲ ಥರದ್ದು ನೋಡ್ಬೇಕಾದ್ರೆ ಎಲ್ಲನೂ ಒಂದು ನಾವು ಅಂದ್ಕೊಂಡಂಗೆ ಆಗ್ಬೇಕಂದ್ರೆ ಯಾವುದೂ ಆಗಲ್ಲ. ಎಲ್ಲ ಅದೇನಾಗಬೇಕೋ ಅದೇ ಆಗೋದು. ನಾವು ಅಂದ್ಕೊಂಡಂಗೆಲ್ಲ ಆಗೋದಿದ್ರೆ ಇವತ್ತು ಜನಗಳು ಎಲ್ಲೆಲ್ಲೋ ಹೆಂಗೆಂಗೋ ಇರ್ತಿದ್ರು. ದೇವ್ರ ಇಚ್ಛೆ ಅಂತ ಏನೇನಾಗುತ್ತೋ ಅದೇ ಆಗೋದು. ಬನ್ನಿ ಆಪೋಸಿಟ್ ಗಾಡಿಗಳು ಬಂದರೆ ಲೈಟ್ ಬೆಳಕು ಹಂಗೆ ಹೆಂಗೆ ಕಾಣ್ತವೆ. ಗ್ಲಾಸೆಲ್ಲ ಕ್ಲೀನಾಗಿ ಒರೆಸಿದ್ದೀನಿ, ಆದ್ರೂ ಮತ್ತೆ ಮತ್ತೆ ಹಂಗೆ ಆಗ್ತವೆ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ ಸಿಂಗಲ್ ರೋಡಲ್ಲಿ ಓಡಿಸ್ತಾ ಇದ್ದರೆ ನಿದ್ದೆಗಳು ಬರಲ್ಲ. ಈಗ ನೋಡಿ ರೋಡುಗಳಲ್ಲಿ ದಬಾಯಿಸಿ ಹೊಡಿತಾ ಇರ್ತೀವಿ, ಬ್ರೇಕ್ ಹೊಡಿತಿರ್ತೀವಿ, ಗೇರ್ ಚೇಂಜ್ ಮಾಡ್ತಾ ಇರ್ತೀವಿ, ಬ್ರೇಕ್ ಹೊಡಿತಿರ್ತೀವಿ, ಗೇರ್ ಚೇಂಜ್ ಮಾಡ್ತಾ ಇರ್ತೀವಿ. ಹಿಂಗೆ ಮಾಡ್ತಾ ಇದ್ದಾಗ ಏನಾಗುತ್ತೆ, ನಿದ್ದೆಗಳು ಬರಲ್ಲ, ಟೈಮ್ ಪಾಸು ಆಗ್ತಾ ಇರ್ತವೆ, ನಿದ್ದೆಗಳೇ ಬರಲ್ಲ. ಅದೇ ಹೈವೇಗೆ ಹೋಗ್ಬಿಟ್ರೆ ಒಂದು ಗೇರ್, ಇವಾಗ ನೋಡಿ ಹೈವೇ ಬಿದ್ದುಬಿಟ್ರೆ ಚಿತ್ರದುರ್ಗದಲ್ಲಿ ಹೋಗಿ ಟಾಪ್ ಗೇರ್ ಕೊಟ್ಟ ಅಂದರೆ ಐಮಂಗಲ ಟೋಲ್ವರೆಗೂ ಗೇರೇ ಕೇಳಲ್ಲ, ಒಂದೇ ರೋಡು ಹೀ ಅಂತ ಹೋಯ್ತಾ ಇರ್ತವ. ಸುಮ್ಮನೆ ಕೂತು ಕೂತು ಒಂಥರ ಆಗ್ಬಿಡ್ತವೆ, ನಿದ್ದೆ ಬರೋ ಚಾನ್ಸಸ್ಗಳು ಬೇಜಾನೇ ಇರ್ತವೆ. ಈ ರೋಡುಗಳಿಗೆಲ್ಲ ನಿದ್ದೆ ಬರೋದು ಭಾಳ ಕಡಿಮೆ. ಹೈವೇಲಿ ಸಿಕ್ಕಾಪಟ್ಟೆ ಆಕ್ಸಿಡೆಂಟ್ ಆಗೋದು ಕೆಲವೊಂದು ಇದರಿಂದನೇ, ನಿದ್ದೆ ಕಾರಣದಿಂದನೇ ಆಕ್ಸಿಡೆಂಟ್ಗಳಾಗೋದು. ಏನಾಗ್ತಾವಂದರೆ ಕೈಗೆ ಕೆಲಸ, ಕೈ ಕಾಲು ಕೆಲಸ ಕೊಡ್ತಾ ಇದ್ದಾಗ ನಿದ್ದೆಗಳು ಬರಲ್ಲ. ಸುಮ್ಮನೆ ಒಂದೇ ತಾವು ಕೂತ್ಕೊಂಡಿರಿ ನೋಡೋಣ, ನಿದ್ದೆ ಬಂದ್ಬಿಡ್ತವೆ ನೈಟ್ ಹೊತ್ತಿನಲ್ಲಿ. ಅದು 2 ಗಂಟೆ 3 ಗಂಟೆ ಅಂದರೆ ಸಾಕು, ನಿದ್ದೆ ಅಳದ ನಿದ್ದೆ ಬರೋ ಟೈಮು, ಆ ಟೈಮ್ ನಿದ್ದೆಗಳು ಬಂದ್ಬಿಡ್ತವೆ. ಈ ರೋಡ್ಗಳಿಗೆ ಸಿಂಗಲ್ ರೋಡಾಗ ಏನಾಗುತ್ತೆ, ಹಂಗಾಗಲ್ಲ. ಏನು ಕೈ ಕಾಲು ಕೆಲಸ ಮಾಡ್ತಾನೇ ಇರ್ತವೆ, ಟರ್ನಿಂಗ್ ಬರ್ತವೆ, ಹಂಪ್ಸ್ ಬರ್ತವೆ, ಸ್ಲೋ ಮಾಡಬೇಕು, ಅಪ್ಗಳು ಬರ್ತವೆ, ಡೌನ್ ಬರ್ತವೆ, ಸ್ಲೋ ಮಾಡಬೇಕು, ಗೇರ್ ಚೇಂಜ್ ಮಾಡಬೇಕು, ಹಿಂಗೆಲ್ಲ ಮಾಡ್ತಾ ಇರ್ತೀವಲ್ಲ. ಹಂಗಾಗಿ ನಮಗೆ ಸಿಂಗಲ್ ರೋಡ್ಗಳಲ್ಲಿ ನಿದ್ದೆ ಬರಲ್ಲ.
ಬನ್ನಿ ಆರಾಮ ಹೋಗೋಣ. ಅವರು ಬರ್ತಾ ಇದ್ದಾರೆ ಹಿಂದೆನೇ, ಅವರೇ ಒಟ್ಟಿನಲ್ಲಿ ನಮ್ಮ ಹಿಂದೆನೇ ಬರ್ತಾ ಇದ್ದಾರೆ. ಅದು ಬೆಂಜ್ ಗಾಡಿ, ಹೊಸ ಗಾಡಿ ಅಲ್ವಾ, ಒಳ್ಳೆ ಪಿಕಪ್ ಗಾಡಿ ಮಾತ್ರ ಬೆಂಜ್ ಗಾಡಿ. ಬೆಂಜಲ್ಲಿ ಮಾತ್ರ 16 ವೀಲು ನಾನು ಒಂದು ಗಾಡಿನ ನೋಡಿದ್ದೆ ಲಾಸ್ಟ್ ಟೈಮ್ ಒಂದು. ಆಮೇಲೆ ಇದ್ರದ್ದೊಂದು ಲಾಸ್ಟ್ ವೀಡಿಯೋದಲ್ಲಿ ಒಂದು ಹಾಕಿದ್ನಲ್ಲ ಅವ್ರದ್ದು ಮತ್ತು ಇವ್ರದ್ದೆಲ್ಲ ನೋಡ್ತಿರ್ತೀನಲ್ಲ, ಸಿಕ್ಕ ಒಳ್ಳೆ ಪಿಕಪ್ ಗಾಡಿ ಮಾತ್ರ. ನಮ್ಮ ಇದರಲ್ಲಿ ಗೌರಿಬಿದ್ನೂರ್ದು ಒಂದು ಗಾಡಿ ಇದೆ ನಮ್ಮ ಜೊತೆ, ಸ್ಪಾಂಜ್ ಹೊಡಿತಾ ಇರ್ತೈತೆ ಯಾವಾಗಲೂ ಅನ್ನೋದು. ಅದು ಯಾವಾಗ ನಾನು ವೀಡಿಯೋ ಮಾಡಿ ಹಾಕಿಲ್ಲ, ಅದು ಹಂಗೆ ನೋಡ್ತಿರ್ತೀನಲ್ಲ, ಅದು ಹೊಸ ಗಾಡಿನೇ. ಅದರಲ್ಲಿ ಹಿಂದಿಯವ್ರ ಡ್ರೈವರ್ ಇದ್ದಾರೆ ಅವರು. ಒಳ್ಳೆ ಪಿಕಪ್ ಗಾಡಿ ಮಾತ್ರ, ಓಡ್ಸೋಕ್ಕೂ ಒಂಥರ ಖುಷಿ. ಅದರಲ್ಲಿ ಡ್ರೈವರ್ಗೆ ಮೈಕೈ ನೋವಾಗಲ್ಲ, ಯಾಕಂದರೆ ಒಳ್ಳೆ ಸೀಟೆಲ್ಲ ಸಖತ್ತಾಗಿದೆ ನೋಡಿ. ಇದು ಜಗಳೂರು ಊರೊಳಗೆ ಬಂದಿದ್ದೀವಿ ಈಗ. ಸೀಟು ಮತ್ತು ಗಾಡಿ ಮಾತ್ರ ಒಳ್ಳೆ ಸ್ಮೂತ್, ಕಾರ್ ಓಡಿಸ್ದಂಗೆ ಓಡಿಸ್ಬೋದು ಅದನ್ನೆಲ್ಲ. ಆದರೆ ನಮ್ಮ ಗಾಡಿಗಳೆಲ್ಲ ಸೀಟ್ಗಳೇ ಒಂಥರ ಇರ್ತವೆ, ಆದರೂ ಪರವಾಗಿಲ್ಲ ನಮ್ಮ ಗಾಡಿಗಳು. ಅಂದರೆ ಪಿಕಪ್ಪಲ್ಲಿ ನಮ್ಮ ಗಾಡಿ ಸ್ವಲ್ಪ ಕಡಿಮೆನೇ, ಬೆಂಜಿಗೆ ಹೋಲ್ಸ್ಕೊಂಡ್ರೆ ನಮ್ಮ ಗಾಡಿ ಸ್ವಲ್ಪ ಕಡಿಮೆನೇ. ಹೊಸ ಗಾಡಿಗಳು ಹೋಲ್ಸ್ಕೊಂಡ್ರೆ ಬೆಂಜು ಒಳ್ಳೆ ಪಿಕಪ್ಪು. 16 ವೀಲಲ್ಲಿ ನಮ್ಮ ಲೈಲ್ಯಾಂಡ್ ಹೊಸ BS6 ಹೋಲ್ಸ್ಕೊಂಡ್ರೆ ಪರವಾಗಿಲ್ಲ ಅದನ್ನು ಪಿಕಪ್ಗಳಲ್ಲಿ. ಇವಾಗ ಬರೋವೆಲ್ಲ BS6 ಎಲ್ಲ ಒಂದೇ ಥರ, ಇಂಜಿನ್ ಮಾತ್ರ ಕಂಪ್ನಿ ಚೇಂಜಸ್ ಇರ್ತವೆ, ಆದರೆ ಸೆನ್ಸರ್ಗಳು ಎಲ್ಲ ಒಂದೇ ಇರೋದ್ರಿಂದ ಎಲ್ಲದಕ್ಕೂ ಒಂದೇ ಪಿಕಪ್ಗಳು ಬರ್ತವೆ, ಏನು ಚೇಂಜಸ್ಗಳು ಬರಲ್ಲ. ಮೈಲೇಜಲ್ಲಿ ಒಂದು ಸ್ವಲ್ಪ ಇಂಜಿನ್ಗಳು ಡೀಸೆಲ್ ಸಪ್ಲೈ ಇದು ಮಾಡ್ಕೋಬೋದು. ಬೆಂಜಲ್ಲಿ ಏನೋ ಒಳ್ಳೆ ಮೈಲೇಜ್ ಬರ್ತೈತಂತೆ, 16 ವೀಲಲ್ಲಿ 3, 3.5 ಬರ್ತೈತೆ ಅಂತ ಹೇಳ್ತಿದ್ದಾರೆ. ನಮ್ಮದು 12 ವೀಲೇ 2.75 ಮೇಲೆ ಬರಲ್ಲ, 2.75 3 ಅಷ್ಟೇ ಲಾಸ್ಟ್. ಈ ಸಕ್ಕರೆ ಇದಕ್ಕೆಲ್ಲ 3 ಬರುತ್ತೆ ಅಷ್ಟೇ ನಮ್ಮದು ಮೈಲೇಜು. ಬನ್ನಿ ಹೋಗೋಣ, ಇನ್ನೇನು ಹೈವೇ ಬಂದಮೇಲೆ ಸಿಗೋಣ ಮತ್ತೆ.
ಹಾಯ್ ಫ್ರೆಂಡ್ಸ್, ಸತತವಾಗಿ 4ನೇ ತಿಂಗಳು ನಂತರ ನಮ್ಮ ಗಾಡಿ ಪಂಚರ್ ಆಗಿರೋದು. 4 ತಿಂಗಳು ಗ್ಯಾಪ್ ಕೊಟ್ಟಿತ್ತು, ಪಂಚರಲ್ಲ ಟೈರ್ ಹೊಡೆದೋಗೈತೆ. 9ನೇ ತಿಂಗಳಲ್ಲಿ ಟೈರ್ಗಳು ಹಾಕ್ಸಿದಾಗ ಪಂಚರ್ ಆಗಿದ್ದು, ಆನಂತರ ಪಂಚರೇ ಆಗಿದ್ದಿಲ್ಲ. ಇವತ್ತು ನಮ್ಮ ಜಗಳೂರೆಲ್ಲ ಬಿಟ್ಟು ಮುಂದೆ ಡೊಣ್ಣಳ್ಳಿ ಬ್ರಿಡ್ಜ್ ಹತ್ರ ಬಂದು ಟೈರೇ ಹೊಡೆದೋಗ್ಬಿಡ್ತು ನೋಡಿ. ಹೊಡೆದೋಗಿರೋ ಟೈರ್ ಇದೇ ಟೈರ್ ಹೊಡೆದೋಗಿರೋದು. 4 ತಿಂಗಳಿಂದ ಫುಲ್ಲು ರೆಸ್ಟಲ್ಲಿದ್ದೆ, ಪಂಚರೇ ಆಗ್ದೇನೆ ಫುಲ್ಲು ರೆಸ್ಟ್ ತಗೊಂಡು ಆರಾಮಾಗಿದ್ದೆ. ಎಲ್ಲ ಹೊಸ ಟೈರ್ ಆಗಿತ್ತಲ್ಲಪ್ಪ ಅಂತ. ಈ ಟ್ರಿಪ್ಪು ಆಗ್ತಿರ್ಲಿಲ್ಲ.
ಈ ಟ್ರಿಪ್ಪು ಆಗ್ತಿರ್ಲಿಲ್ಲ, ಆಗಕ್ಕೆ ಕಾರಣ ಅದ್ರದ್ದು ಟೈರ್ ಫ್ಲಾಟ್ ಆಗಿತ್ತು. ಟೈರ್ ಬಿಚ್ಚಿ ರೀಬೋಲ್ಟ್ ಕೊಟ್ಟು ಬಂದಿದೆ. ರೀಬೋಲ್ಟ್ ಮಾಡಿಕ್ಕಿರಲಿ, ನೆಕ್ಸ್ಟ್ ಟ್ರಿಪ್ ಹಾಕೊಳ್ಳೋಣ ಅಂಥೇಳಿ. ಎಮರ್ಜೆನ್ಸಿಗೆ ಯಾವುದೋ ಒಂದು ಎರಡು ಟೈರ್ ಹಾಕೋ ಬಂದಿದೆ, ಎರಡು ಸೂಟ್ ಆಗಲಿಲ್ಲ, ಬಿಸಿ ಆಯಿತು, ಒಡೆದೋಯ್ತು. ಏನು ಮಾಡೋಕ್ಕಾಗಲ್ಲ, ಟೈರ್ ವೀಕ್ ಇದ್ದರೆ ಹಿಂಗೆ ಆಗೋದು. ಒಂದು ಟ್ರಿಪ್ ಅಡ್ಜಸ್ಟ್ ಮಾಡ್ಕೊಂಡು ಹೋಗಿದ್ರೆ ಹೆಂಗೋ ರೀಬೋಲ್ಟ್ ಟೈರ್ ರೀಬೋಲ್ಟಾಗಿ ಬಂದಿರೋದು, ಹಾಕೊಂಬಿಡ್ಬೋದಿತ್ತು. ಏನು ಮಾಡೋಕ್ಕಾಗಲ್ಲ. ಬನ್ನಿ, ಜಾಕ್ ಎತ್ತಿದ್ದೀನಿ, ಇನ್ನು ವೀಲ್ ಬಿಚ್ಚಬೇಕು. ಅಷ್ಟೊತ್ತಿಗಾಗಲೇ ನಮ್ದು ಇನ್ನೊಂದು ಗಾಡಿ ಬರ್ತೈತೆ. ಇದು ಎರಡೂ ಯೂಸ್ ಆಗಲ್ಲ, ಎರಡೂ ಟೈರ್ ಯೂಸ್ ಆಗಲ್ಲ. ಏನಕ್ಕಂದರೆ ಅದು ಒಳಗಡೆದು ತಂತಿ ಬಿಟ್ಬಿಟ್ಟೈತೆ, ಫುಲ್ ರೌಂಡ್ ತಂತಿ ಬಿಟ್ಬಿಟ್ಟೈತೆ, ಅದು ಯೂಸ್ ಆಗಲ್ಲ. ನಮ್ಮ ಸ್ಟೆಪ್ನಿ ಮತ್ತು ನಮ್ದು ಇನ್ನೊಂದು ಗಾಡಿ ಬರ್ತೈತೆ, ಆ ಗಾಡಿ ಸ್ಟೆಪ್ನಿ, ಎರಡು ಸ್ಟೆಪ್ನಿ ಹಾಕ್ಕೊಂಡು ಹೋದರೆ ಡೈರೆಕ್ಟಾಗಿ ಬೆಂಗಳೂರು ಹೋಗ್ತೀವಿ. ಇಲ್ಲ ನಮ್ಮ ಸ್ಟೆಪ್ನಿ ಅಷ್ಟೇ ಇದಕ್ಕೆ ಹಾಕ್ಕೊಂಡು ಹೋದರೆ ಮತ್ತೆ ತಿರ್ಗಾ ದಾರಿಯಲ್ಲಿ ಎಲ್ಲರೂ ಇನ್ನೊಂದ್ಸಲ ಜಾಕ್ ಎತ್ತಬೇಕಾಗುತ್ತೆ. ಹಂಗಾಗಿ ಬೇಡ, ಆ ಗಾಡಿ ಬರಲಿ ಅಂಥೇಳಿ ಕಾಯ್ತಾಯಿದ್ದೀನಿ. ನಮ್ಮ ಶ್ರೀ ಟ್ರಕ್ಲಾಗ್ ಶ್ರೀಧರ್ ಅವರು ಸಿಕ್ಕಿದ್ರು, ಮಾತಾಡ್ಸ್ಕೊಂಡು ಹೋದ್ರು. ಅವ್ರು ಆ ಕಡೆ ಹೋದ್ರು, ನಾವು ಹಿಂಗೆ ಹೈವೇಲಿ ಹೋಗ್ತೀವಿ. ಅವ್ರು ಹಿಂಗೆ ಚಳ್ಳಕೆರೆ ನಾಯಕನಹಟ್ಟಿ ಚಳ್ಳಕೆರೆ ಮೇಲೆ ಹಿರಿಯೂರು ಬರ್ತಾರೆ ಅವರು. ನಾವು ಹಿಂಗೆ ಬರೋಣ, ನಾವು ಯಾವಾಗಲೂ ಹಿಂಗೆ ಬರೋದು ಹೈವೇಲಿ. ನಮ್ಮ ಓನರ್ ಆ ಕಡೆ ಎಲ್ಲ ಕಳಿಸಲ್ಲ, ನಮ್ಮ ಓನರ್ ಹಿಂಗೆ ಬಾ ಅಂತ ಹೇಳ್ತಾರೆ. ಹಂಗಾಗಿ ಹಿಂಗೆ ಹೋಗೋಣ ಅಂತೇಳಿ ಬಂದೆ. ಆ ಬ್ರಿಡ್ಜ್ ಅಡೆ ಬಂದೆ, ಟೈರ್ ಹೊಡೆದೋಗ್ಬಿಡ್ತು. ನಿಲ್ಲಿಸಿ ಮಾತಾಡ್ಸ್ಕೊಂಡು ಅವ್ರು ಹೋದರು. ಬನ್ನಿ, ಈಗ ನಮ್ದು ಆ ಗಾಡಿ ಬರೋವರೆಗೂ ಅಷ್ಟೊತ್ತಿಗೆ ಆಗಲೇ ಇದು ಒಂದು ವೀಲ್ ಬೋಲ್ಟ್ ಲೂಸ್ ಮಾಡ್ಕೊಳ್ಳೋಣ. ಅವ್ರು ಬಂದರೆ ಮಾಡ್ಕೋಬೋದಿತ್ತು, ಸುಮ್ಮನೆ ಯಾಕೆ ಟೈಮ್ ಎಷ್ಟು, ಅವ್ರು ಬಂದ ಕೂಡಲೇ ಅದ್ರ ಬಿಚ್ಚಿದಕ್ಕೆ ಹಾಕ್ಕೊಂಡು ಆರಾಮಾಗಿ ಹೋಗ್ಬಿಡ್ಬೋದಲ್ವಾ ಅಂದ್ಕೊಂಡು ನಾನೇ ಬಿಚ್ಚೆಲ್ಲ ಆರಾಮಾಗಿ ಬಿಚ್ಕೊಂಡು ಬಿಚ್ಕೊಂಡು ನಿಧಾನಕ್ಕೆ ಕೆಲಸ ಮಾಡ್ಕೊಂಡು ಇದು ಮಾಡಿಬಿಡೋದು. ಇಲ್ಲ ಆ ಟೈರ್ ತೋರಿಸ್ತೀನಿ ನೋಡ್ರಿ. ನೋಡಿ ಇದು ಒಳಗಡೆ ಟೈರ್ ನೋಡಿ ಹೆಂಗೆ ತಂತಿ ಬಿಟ್ಟವೆ, ಇದು ಒಡೆದೋಗ್ಬಿಡ್ತವೆ. ಇಲ್ಲಿ ನೋಡಿ, ಇಲ್ಲಿ ಫುಲ್ಲಾಗಿ ನೋಡಿದ್ರಾ, ಇದು ಏನಿದ್ರು ಇನ್ನೊಂದು 40-50 ಕಿಲೋಮೀಟ್ರ್ ಅಷ್ಟೇ ಇದು. ಇದು ಒಡೆದೋಗ್ಬಿಡ್ತವೆ. ಇದು ಒಡೆದೋಗಿರೋದು. ಇವಾಗ ಎಲ್ಲ ಹೊಸ ಟೈರ್, ಎಲ್ಲ ಹೊಸ ಟೈರ್ ಆಯ್ತು ನಮಗೆ. ಇದೊಂದು ಮತ್ತು ತಿರ್ಗಾ ಇದೊಂದು ಆಯ್ತು ತಡ್ರಿ, ಇದೊಂದು ಇನ್ನೊಂದು 15-20 ದಿನ ಇದನ್ನು ಓಡಿಸಿ ನೋಡಿ. ಈ ಟೈರ್ ಇನ್ನೊಂದು 15-20 ದಿನ ಓಡಿಸಿ ಇದು ರೀಬೋಲ್ಟ್ ಕೊಡಬೇಕು. ಅವಾಗ ಮತ್ತೆ ಒಂದು ಸಲ ಸಮಸ್ಯೆ ಬರ್ತವೆ. ಅಲ್ಲಿ ಪ್ಲಾಟಾಗಿ ಬಂತು. ಇದು ರೀಬೋಲ್ಟ್ ಕೊಟ್ಟರೆ ಇನ್ನೊಂದು 5-6 ತಿಂಗಳು ಓಡಿಸ್ಕೋಬೋದು. ಎಲ್ಲ ಒರಿಜಿನಲ್ಲು, ಏನು ಮಾಡೋಕ್ಕಾಗಲ್ಲ. ನಮ್ಮ ಸ್ಟೆಪ್ನಿ ನೋಡಿ, ಸ್ಟೆಪ್ನಿನೂ ಪ್ಲಾಟ್ ಆಗವೆ, ಚೆನ್ನಾಗವೆ, ಓಡ್ತೈತೆ, ಏನು ಸಮಸ್ಯೆ ಏನಿಲ್ಲ, ಎಮರ್ಜೆನ್ಸಿಗೆ ಓಡ್ತೈತೆ. ಇವೆಲ್ಲನೂ ನಮ್ಮ ಎಲ್ಲ ಹೊಸ ಟೈರ್ಗಳು.
ಹಾಂ ಬಾ, ಅಲ್ಲಿಂದ ಹುಮ್ಮಸ್ಸಲ್ಲಿ ಓಡಿಸ್ಕೊಬಂದು ಟಯರ್ ಈ ಥರ ಹೊಡೆದೋದಾಗ ಅದ್ಯಾಕೋ ಬೇಜಾರಾಗ್ಬಿಡ್ತದೆ, ಗಾಡಿ ಓಡ್ಸೋಕ್ಕೆ ಇಂಟ್ರೆಸ್ಟ್ ಬರಲ್ಲ ನಮಗೆ. ರೋಡಾಗಿರೋದು ನೋಡಿ ಸಕ್ಕರೆ ಏನು ಲೆವೆಲ್ಲಾಗಿ ಮಾಡಿದ್ದಾರೆ ಲೋಡು. ಹಿಂದೆ ಸ್ವಲ್ಪ ಕಡಿಮೆ ಮಾಡಿದ್ದಾರೆ ಹೈಟು, ಇವಿಷ್ಟು ಲೆವೆಲ್ಲಾಗಿ ಮಾಡಿದ್ದಾರೆ. ಇದು ನೋಡಿ ಹೈವೇ, ಹೊಸಪೇಟೆ ಟು ಬೆಂಗಳೂರು ಬರೋ ಹೈವೇ. ಅದು ಜಗಳೂರು, ಇದು ಡೊನ್ನಳ್ಳಿ ಬ್ರಿಡ್ಜ್. ಇದು ಮುಂದೆ ಹೋದರೆ ಡೊನ್ನಳ್ಳಿ ಜಗಳೂರು, ಡೊನ್ನಳ್ಳಿ ಬ್ರಿಡ್ಜು. ಹೈವೇನೇ ಖಾಲಿ ಹೊಡಿತೈತೆ. ಯಾವ್ದಪ್ಪ ಬೋಲ್ಡ್ ಹಿಂಗೆ ಕಾಣ್ತೈತಿ, ರೆಡ್ ಕಲರ್ ಇರೋದಕ್ಕೆ ಹಂಗೆ ಕಾಣ್ತೈತೆ ನೋಡಿ. ಒಂದೇ ಸಲ ಟಾರ್ಚ್ ಲೈಟ್ ಹೊಡಿತಲ್ಲ, ಅದಕ್ಕೆ ಹೆಂಗೆ. ಹಾಂ ಅಪ್ಪ, 4 ತಿಂಗಳಿಂದ ಆರಾಮಾಗಿದ್ದೆ, ಇವತ್ತು ಕೆಲಸ ಕೊಡ್ತು. ಬನ್ನಿ, ಆ ಗಾಡಿ ಬಂದು ಎಲ್ಲ ಬಿಚ್ಕೊಂಡು ಹಾಕ್ಕೊಂಡು ಆರಾಮಾಗಿ ಹೋಗೋಣ. ನಮ್ಮೂರಿಗೆ ಲೋಡ್, ಬೇಗೂರಿಗೆ ಲೋಡ್ ಆಗಿರೋದು. ತಗೊಂಡಾಗ ಬೇಗೂರಾಗ ಎಂಟ್ರಿ ಮಾಡಿಸ್ಬಿಟ್ಟು, ಬೆಳಗ್ಗೆ ಭಾನುವಾರ ಗಾಡಿ ಖಾಲಿ ಆಗಲ್ಲ, ಎಂಟ್ರಿ ಮಾಡಿಸ್ಬಿಟ್ಟು ಅಲ್ಲೇ ಕ್ಲೀನಾಗಿ ಒಳ್ಳೆ ಸೇಫ್ಟಿ ಇರೋ ಜಾಗ ನೋಡಿ ನಿಲ್ಲಿಸ್ಬಿಟ್ಟು ಮನೆ ಕಡೆ ಬಂದರೆ ಇನ್ನು ಸೋಮವಾರ ಬೆಳಗ್ಗೆ ಹೋಗಿ ಗಾಡಿ ತೆಗೆಯೋದು. ಅಲ್ಲಿವರೆಗೂ ಆರಾಮ ರೆಸ್ಟು. ಬನ್ನಿ, ಆ ಗಾಡಿ ಬರಲಿ ನೋಡೋಣ. ಫ್ರೆಂಡ್ಸ್, ಇವಾಗ ಆ ಗಾಡಿ ಬಂದು ಟೈರೆಲ್ಲ ಫಿಟ್ ಮಾಡಿದ್ದ. ಇದು ಆ ಗಾಡಿ ಸ್ಟೆಪ್ನಿ, ಇದು ನಮ್ಮ ಗಾಡಿ ಸ್ಟೆಪ್ನಿ, ಎರಡು ಗಾಡಿ ಸ್ಟೆಪ್ನಿ ಹಾಕೊಂಡು ನೋಡಿ ಎಲ್ಲ ಐತೈತೆ ಆ ಗಾಡಿ. ನಮ್ಮ ಓನರ್ SMP ಕಾಣ್ತಿದ್ಯಾ? SMP. ಬರ್ರಿ ಇವಾಗ ಇಲ್ಲಿಂದ ಹೊರಡೋಣ. ಇಲ್ಲಿಂದ ಹೊರಟು ಮುಂದೆ ಎಲ್ಲಾರು ಫಸ್ಟು ಹೋಗಿ ಟೀ ಕುಡ್ಕೊಂಡು ನೋಡೋಣ.
ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವಾಗ ಎಲ್ಲಿದ್ದೀವಪ್ಪ ಅಂದರೆ ನೆಲಮಂಗ್ಲ ನಮ್ಮ ಬೇಗೂರು ಹತ್ತತ್ರ ಇದ್ದೀನಿ. ಹಿರಿಯೂರಾಗ ಬಂದು ಒಂದು 2 ಅವರ್ ಮಲಿಕೊಂಡು ಆರಾಮಾಗಿ ಹೋಗ್ತಾಯಿದ್ದೀವಿ. ಬನ್ನಿ, ಟೈಮ್ ಬಂದ್ಬಿಟ್ಟು 8, 7:30, 7:30, 7:45 ಆಗಿದೆ ಅಷ್ಟೇ. ಹೋಗಿ ಇನ್ನೊಂದು 5ರಿಂದ 6 ಕಿಲೋಮೀಟರ್ ಇದೆ ಅಷ್ಟೇ ಅನ್ಲೋಡಿಂಗ್ ಪಾಯಿಂಟು. ಅಲ್ಲೋಗಿ ನಿಲ್ಲಿಸಿ ಎಂಟ್ರಿ ಗಿಂಟ್ರಿ ಮಾಡಿ ಮನೆಗೆ ಬಂದು ಆರಾಮಾಗಿ ಇವತ್ತು ಭಾನುವಾರ ಒಳ್ಳೆ ಚಿಕನು ಮಟನ್ ತಗೊಬಂದು ಮಾಡಿಸಿ ಊಟ ಮಾಡಿ ಮಲಿಕೊಳ್ಬೇಕು. ಬನ್ನಿ ಹೋಗೋಣ, ಫ್ಯಾಕ್ಟ್ರಿ ತಾವ ಹೋಗಿ ಏನೇನಾಗುತ್ತೆ ಅಂತ ನೋಡೋಣ. ಸದ್ಯಕ್ಕೆ ಫ್ಯಾಕ್ಟ್ರಿ ತಾವ ಹೋಗೋಣ. ಹೋಗಿ ಗೇಟಲ್ಲೆಲ್ಲ ಎಂಟ್ರಿ ಮಾಡಿ ಸೀರಿಯಲ್ ಮಾಡಿ ನಿಲ್ಲಿಸ್ಬಿಟ್ರೆ ನಮ್ಮದು ಇವತ್ತಿನ ಕೆಲಸ ಮುಗೀತು.